Hi guys, welcome back to my YouTube channel. So ಎಲ್ಲೆ ಮಕರ ಸಂಕ್ರಾಂತಿ ಉತ್ಸವ, ಪೂಜೆ ಪೂರ ಉಂಡು, ಆಟ ಪೂರ ಉಂಡು. ಸೊ ದಾದ ಪಂಡ ಪ್ರಿಪ್ರೇಷನ್ ಉಂಡು. ಸೊ ಪ್ರಿಪ್ರೇಷನ್ ವ್ಲಾಗ್ ಪಾಡುವೆ. ಬೊಕ್ಕ ದಾದ ಪಂಡ ಇತ್ತೆ ಒಂತೆ ವೀಡಿಯೋ ಮಲ್ತ ಅಂದ್. ಸೊ ಐತ ಕಂಟಿನ್ಯೂ ಆದಿತ್ತೆ ವ್ಲಾಗ್ ಮಲ್ತೊಂದುಲ್ಲೆ ಯಾನ್. ತುಕ ಇನಿ ದಾದ ಪೂರ ಎಂಚ ಪೂರ ಇಪ್ಪುಂಡು ದಿನ ಪಂದ್ ತುಕ. ಕಾಂಡೆರ್ದ್ ಬಯ್ಯ ಮುಟ್ಟ ದಾದ ಪಂಡ ಬಾಲೆಗ್ ಹುಷಾರಿತ್ತಿಜಿ, ತೆಮ್ಮಲ ಜ್ವರ ಇತ್ತಂಡ್. ಇತ್ತೆ ಓಕೆ, ಬೆಟರ್ ಉಲ್ಲೆ. ಅಂಚ ಮರ್ದ್ ಪೋದಿತ್ತೆ ಎಲ್ಲೆ. ಬೊಕ್ಕ ಅಂಚಿ ಇಂಚಿ ನಲಿಪುನಗ ಜಾಸ್ತಿ ದಾಪಿನ ಬೊರ್ಚಿ ಪಂದ್ ಮರ್ದ್ ಪೂರ ಕನತ್ಂಡ್. ಮರ್ದ್ ಕನತ್ದ್ ರೂಪೇಶ್ ಅಣ್ಣನಕ್ಲೆ ಇಲ್ಲಡೆ ಪೋದು ಅವ್ಲು ವನಸ್ ಮಲ್ತುದು ಬೊಕ್ಕ ಪೂ ಬೋಡಿತ್ತಂಡ್, ಪೂ ಕನತ್ದ್ ಬೊಕ್ಕ ಕೈಕಾಂಬ ಪೋಯೆರೆ ಇತ್ತಂಡ್. ಕೈಕಾಂಬ ಪೂರ ಪೋದು ಬತ್ತ್ ಒಂಜಿ 4:45 ಆನಗ ಇಲ್ಲಗ್ ರೀಚ್ ಆಯಿನಿ. ಸೊ ಅಂಚ ಆಗಿತ್ತೆ ಮೀಪಾಯ ಒಂತೆ ಮೇಯ್ಕ್ ಬೆಗರ್ದಿತ್ತೆ ಫುಲ್ ದೊಂಬುದ ಮೇಯ್ಕ್ ಫುಲ್ ಬೆಗರ್ದಿತ್ತೆ. ಅಂಚ ಆಯನ್ ಮೀಪದ್ ಕುಲ್ಲದಿತ್ತೆ. ಕುಂಟು ಅರ್ಧದ ಬಾಕಿ ಉಂಡು. ಸೊ ಅವು ಇತ್ತೆ ಬೇಲೆ ಮಲ್ಪೊಡು. ಐಡ್ ಬೊಕ್ಕ ಯಾನ್ಲ ಮೀಯೊಡು. ಕೋಡೆ ಫುಲ್ ಒತ್ತಾರೆ ಮಲ್ತುದೆ, ಫುಲ್ ಮುಲ್ಪ ಪೂರ ಇಂಚ ಒತ್ತಾರೆ ಮಲ್ತುದೆ ಕೋಡೆ. ಬಟ್ ಉಂದು ಕೂಡ ಇಂಚ ಊರ್ದುಂಡು. ಉಂದು ಇತ್ತೆ ಯಾನ್ ಅರ್ಧದ ಕನತಿನ ಕುಂಟು ಪೂರ ಬಾಲೆದ ಮೂಲುಂಡು. ಸೊ ಉಂದೆನ್ಲ ಇತ್ತೆ ಒತ್ತಾರೆ ಮಲ್ಪೊಡು. ಪೂರ ಹೈಯೆಸ್ಟ್ ಬಾಲೆದನೆ ಉಪ್ಪುನಿ. ಸೊ ಅವೆನ್ ಮಾತ್ರ ಒಂತೆ ಒತ್ತಾರೆ ಮಲ್ಪರೆ ಉಪ್ಪುನಿ. ಇತ್ತೆ ಮಲತ್ತೊಂದುಲ್ಲೆ. ಸೊ ಅವೆನ್ ಪೂರ ಆದ್ ಬೊಕ್ಕ ಅವಳು ಪಿದಯಿ ಪೂರ ಬೇಲೆ ಮಲ್ಪರೆ ಉಂಡು. ಸೊ ಅಡೆಗ್ಲ ಪೋವೊಡು. ಬೊಕ್ಕ ಯಾನ್ ವ್ಲಾಗ್ ಕಂಟಿನ್ಯೂ ಮಲ್ಪೆ. ಸೊ ಒಂತೆ ಬ್ಲರ್ ಉಂಡು, ದಾಯೆ ಪಂಡ ಫೋಕಸ್ ಕೊರ್ತಿಜ್ಜೆ ಯಾನ್. ಸೊ ಆಯೆ ತಿನ್ನೊಂದುಲ್ಲೆ, ಕಾರ್ನ್ ತಿನ್ನೊಂದುಲ್ಲೆ. ಅಂಚ ತೊಜ್ಪಾವೊಂದುಲ್ಲೆ. ಅತೆಪ್ಪು ಏರೇ ತೊಜ್ಪಾಯಿನಿ ಇರೆಗ್, ಏರೆಗ್ ತೊಜ್ಪಾಯಿನಿ? ಇತ್ತೆ ಫೋಕಸ್ ಉಂಡು, ಎಕಡ್ ಮಾತ ಬ್ಲರ್ ಇತ್ತುಂಡು. ಸೊ ಅಡ್ಜಸ್ಟ್ ಮಲ್ಪುಲೆ ಅವಿ, <laughs> ಸಾರಿ. ಪತಿತು ಪತಿತು ಪೂರ ಬುಷಮೀದ್ ಬುಷಮೀದ್ ಆಮ್ ಮಲ್ತೊಂದುಲ್ಲೆ. ಹೇಗಿತ್ತೆ ಕಾರ್ನ್ ಕೊರ್ತಾನ. ಸೊ ನಾವು ಹೆಲ್ದಿ ಅತ್ತ, ಹೆಲ್ದಿ ಫುಡ್ಡೆ. ಐಕ್ ಅವೆನ್ ಕೊರ್ತೀನಿ ಯಾನ್. ಬೊಕ್ಕ ಬಾಕಿದ ಪೂರ ಬೆಚ್ಚ ಮಲ್ತುದು ಆತಿಜಿ. ನುಪ್ಪು ಪೂರ ಬೆಚ್ಚ ಕಾಂಡೆ ಮಲ್ತದೆ ನಾನು, ಐತ್ ಬಯ್ಯದ ಮಲ್ಪೊಡು. ಬೇತೆ ದಾದ ಮಲ್ಪುನಿಂಡ ಎಂಕ್ ಮಂಡೆ ಪೋವೊಂದಿಜ್ಜಿ. ಅಂಚ ಬೊಕ್ಕ ಕಾರ್ನ್ ಕನತೆ, ಅವೆನ್ ಕೊರ್ತಾನ. ಇತ್ತೆ ತಿನ್ನೊಂದುಲ್ಲೆ. ಆಯನ ಗ್ಯಾಪ್ ಆಯೆ ತಿನ್ಪುನ ಗ್ಯಾಪ್ ಯಾನ್ಲ ತಿನ್ಪುನಿ. ಆ ಬೊಕ್ಕ ಎಂಕೆ ಬಾಯಿ ಕೊರ್ಪೆ. ಸೊ ಯಾನ್ ಇತ್ತೆ ರಪ ರಪ ಕುಂಟಾರ್ದು ಬರ್ಪೆ. ಬೊಕ್ಕ ಲೇಟ್ ಆಪುಂಡು ಮೀದು ಪೂರ ಬನ್ನಗ. ಬಾಯ್.
ಯಾಕೆ?
ಯಾಕೆಂದ್ರೆ ಅದಕ್ಕೆ.
ಹೌದಾ ಅಪ್ಪು ದಾದೆ?
ಏ.
ಏನ್ರಿ ಮೇಡಮ್?
ನಥಿಂಗ್ ರೀ.
ಮೀಲಿಕ್ಕಿಲ್ವಾ ಮೀಲಿಕ್ಕೆ?
ನೀರಿಗುಂಟು.
ನಾನು ಕೃಷ್ಣಣ್ಣೆ ಮಂಡಿ ದಿಂಕು. ಓ ದಾದೆ ಅವ ಕಾಲ್ಪುಗ ಆಯ್ತಾ? ಸುಂದ್ರಿಸ್ ನಕ್ಲು ಬತ್ತೇರ್, ಐಫೋನ್ ಸುಂದ್ರಿ ನಕ್ಲು ರಡ್ಡು ಜನಲ. ದಾದಿ ಅಲ್ಪುನಿ ಅಲ್ಲ ತಾರ ಈಗ ಲೆಬ್ನಿ ಪೋಯ್. ಬಲೆ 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 ಗೈಸ್, ಬಲೆ ಬಲೆ ಗೈಸ್. ಎಗ್ಗು ಯಾರುಂಡತ್ತ ನಿಲ್ದುರಾ? ಹಾಯ್ ಮಲ್ಪ್ಲಿ మీరు ಹಾಯ್ ಮಲ್ಪಿದ್ದೀರ್.
ಕರೆಂಟ್ ಬೋಂಡ ಪುಷ್ಪಲೆ ಕರೆಂಟ್ ಬೋಂಡ.
ನಿನ್ನೆ ಡಿಲೀಟ್ ಮಾಡಿ.
ಅವಾರ್ನ ಎರಡು ಪೂಜಾ.
ಅಲ್ಲ ಪಾಟ್ವೆ ಅವ ರಡ್ಡು ಕೂಲಿ ಈ ಬತ್ತುಡು.
ಪಾಪ ಪುಚ್ಚ ಒಂಜಿ ಅಡಿ ಕೂಡ ಸೈತಿಜಿದೆ.
ಏನ ಕಾರ್ದಡಿಕ್?
ನೇರ್ನಲ.
ಎನ್ನ ಕಾರ್ದಡಿಕ್ ಉಂಡ ದಾಲ ಒಂದು.
ಚುಚ್ಚು ಬೀರ.
ಐಕ್ ದಾಲ ದುಂಕಿಲಕ.
ಕಂಟಿ ಉಂಡು.
ಗಂಟೆ ಆರು ಆರು ಬೈ ಅಡಿಗೆ.
ಬೈಯಡ ಕಾಂಡೆ ಬರ್ಪೇರಿಗೆ ಬೇಗ ಅತ್ತಿ ಕಾಂಡೆ ಬೇಗ.
ಬಾಲೆ ಆ ಅಲ್ಲಿ ದೂರ ಪೋಯಿನಿ.
ಆಯ ನಾನು ಬುಡ್ದು ನೆಕ್ ಪೋಯಿನಿ ಎಕ್ಕಾರ ಜಾತ್ರೆ.
ನೀ ಟಾಪ್ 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 ತೂ ಅಲ್ಲೇ ಈದಾನೆ ಮುರಣಿ ಬರಂದಿನಿ ದೀಪೋತ್ಸವಗ್.
ಬೇಲೆ ಪೊಸತ್ತ 7 ಗಂಟೆ.
ಇದೀಗ ಅವೇನು ಲ್ಯಾಪ್ಟಾಪ್ ಪತ್ತನ ಬರ್ರ ಇದ್ದ.
ಲ್ಯಾಪ್ಟಾಪ್ ಅದು ಬರ್ತುಂಡಲ್ಲ, ಅಕುಲು ವರಾನಿ ಮೀಟಿಂಗ್ ಅರೇಂಜ್ ಮಂತೇಡ ಪೋನ್.
ಗೈಸ್, ಮೂಲ ಪೂರ ಬೇಲೆ ಅಲ್ತೊಂದು ಕರೆಂಟ್ ಇಜ್ಜಿ ಮಾತ್ರ. ಓಲಾಂಡಲ್ ದೀಪದ ದೆಕ್ಕಿರುತ್ತೆ ಲೆಪ್ಪುಲೆ ಅಮೃತ ಅದ್ದಾವು ಮೂಲ್ ಬರ್ಪಿದ್ದು ಮೂಲ್ದಿ.
ಅದಕ್ಕೆ ಇದೇ ಒಂಜಿ ಮಲ್ದೆ ಇಂಚ ಉದ್ದು ಅವು ಆತು ಉದ್ದ ಬರಂದೆ ಸಾಧಾರಣ ಉದ್ದ ಮಲ್ದೆ.
ನಿಮ್ಮ ಲಿಪ್ಸ್ಟಿಕ್ ಪೂರ ಪಾಡು
ಯಾನ್ ಬೇರೆ ದಲ್ತೆ ಮರ್ಲ್ಗಟ್ಟ ಬೇರೆ ದಲ್ತೆ.
ಈ ಪೊರ್ಲು ಬರ್ಪ.
ಪಾಡು.
ಕುಲ್ಲದಿ.
ತುಲೆ ಪೂರ ವೈದ್ಯರು ಮೂಲು ಇನಿಯೇ ತಿಕ್ಕುನಿ ಮಾತಲ್ಲಿ ಇನಿಯೇ ತಿಕ್ಕು ನಿಜಿನ ತಿಕ್ಕು ಜರೆ ಎಲ್ಲ ಕೈಕ್.
ಏ ಬಲೆ ಬಲೆ.
ಇಜ್ಜಿದೆ ಗೈಸ್, ಕರೆಂಟ್ ಇಲ್ಲ ಗೈಸ್. ಇವರೆಲ್ಲ ಎಲ್ಲಿ ಕತ್ತಲೆಯಲ್ಲಿ ಕೂತಿದ್ದಾರೆ. ಯಾರೇನು ಬೋನಕ್ಕಲ್ಲ ಲೆಪ್ಲಿ.
ದದೇ ಕತ್ತಲೆ ಕತ್ತಲೆ ಅಣ್ಣದಿ, ಕತ್ತಲೆ ಕತ್ತಲೆ ಅಣ್ಣ.
ಕರೆಂಟ್ ಹೋತು.
ಅತ್ತೆ ಮೊಬೈಲ್ ಮೂಲು ಕತ್ತಲೆ ಕತ್ತಲೆ ಎನ್ನ ಬಿಟ್ಟದಿಲ್ಲ ಮೂಲು.
ಅವು ಅವು ಕಾರ ಇಜ್ಜಿ.
ಬಲಿ.
ಕಾರ ಇಜ್ಜಿ.
ಹಾ, ಅವು ಪಂಡ ಅನ್ನ ಅಪ್ಪುನತ್ತ ಖಾರದ.
ಯಾನಿನಿ ಮುಲ್ಪನೆ ಚೆಪ್ಪುನು.
ಎಂಚ ಎಂಚ ಎಂಚ?
ಏನಿಂದ ಪಂಜನ ಇಲ್ಲ ಚೆಪ್ಪುಗ ಪೂರ.
ಅನನ್ಯ ಬರ್ಪಲ್ಲ ನಮ್ಮ ಇಲ್ಲ ಜೆಪ್ಪರೆ.
ಆ ಮೂಲು ಚೆಪ್ಪುಗ.
ಮೂಲು ಜಾಗ.
ಇದು ಎಪ್ಪ ಇದು ಮಲ್ಲಿ ಇಲ್ಲಿ ಜಾಗಿಚ್ಚಿ ಬಂದ್ಬಲ್ ಮೂಲೆ ಇಂಚಿನ ಪಾನೋಡು.
ಮೋಲಿ ಅತ್ತು ಮೋಲಿತ್ತು ನಮ್ಮ ಇಲ್ಲ ಜೆಪ್ಪುಗ, ನಮ್ಮ ಇಲ್ಲ ಜೆಪ್ಪುವ ಇರುವಂತ ಕಾಣ್ ಲಕ್ಕುನೇತು ಗಂಟೆಗೆ.
ಯಾನ್ ಬೇಗ ಲಕ್ಕ.
ಎಂಕೊ ಲಕ್ಕ 4 ಗಂಟೆಗೆ ಬಂದು 4 ಗಂಟೆಗೆ ಬರ್ಪಾರ ಅದನ್ನು ಯಾನ್ ಮೂಲು 4 ಗಂಟೆ ಬರ್ಪಾರತಿ ನಮ್ಮ.
ಪ್ರಸಾದ ಅದಾವು ಏ ತೊಂಡು ಕಟ್ಟುತ್ತಲ್ಲ ಅದು ಕಟ್ಟು ಬೇಷ ಅದು ಕಟ್ಟದ ಬಾಡು. ಪ್ರಸಾದ ಬೇಗ.
ಈರು ಇರ್ನ ಬೇಲೆ ನೀರು ಪೋಲೆ ಗೊತ್ತಾಂಡೆ ಇರೆ ಉಂತರ ಇಜ್ಜಿನ ಕೊಚ್ಚಿ ಬಯ್ಯ ಬರ್ಪಾರ ತಿನಿ.
ಮಗ ಉಲ್ಲೇರತ್ತ ಜನ ಅವ.
ರಜೆ ಕಿಚ್ಚ.
ಅದೇ ಎನ್ನ ಮೋನೆಗೆ ಲೈಟ್ ಮಾಡು, ವಿಡಿಯೋ ಬರ್ತದೆ. ಯಾರಲ್ಲ ಉಳ್ಳದು ಗೊತ್ತಾಡ್ದ.
ಅಲ್ಲೇ ಮೇರ್ಲ ಉಲ್ಲೇರು ವೀಡ ಪತ್ತ ಎರಡ ಪನ್ನಿ ಎರಡ ಪನ್ನಿ.
ಓ ಶಾರ್ಟ್ ಪಡುಡು, ಓ ಶಾರ್ಟ್ ಪಡುಡು.
ಮೆಲ್ಲ ಬಲಿಪ್ಲೆ.
ಆಯ್ನ ಪಾಪ ಗಡಿ ಗಡಿ ಕೈತ ಕಟ್ಕೊಂಡ್ ಜಾರು ಕೊಡದೆದ್ದಾಕದೀನಿ ಬೊಕ್ಕ ಆಮೇಲೆ ಬೊಲ್ಲಿದ್ದೀನಿ.
ಇದು ಎನ್ನ ಕೂಜಲ್ ಇಂದುಲೊಂಡು ಬಿರಾಡು ಶೀ.
ಮಲ್ಲೇಜ್ ಮಾತೆಲ್ಲ ಮಾಡುವೆರು.
ಅಪ್ಪ ಅಲ್ಲ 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 ಉಂಟು.
ಕಾಣ 4 ಗಂಟೆ.
ಒತ್ತಿನ ಇಜ್ಜಿದಿ. ಓ ಪೊಣ್ಣೆ ಅಂದ್ ಅದೇ ಈ ಒತ್ತು ದಿನ ಅಜ್ಜ. ಅದೇ ಸ್ಟಾರ್ಟಿಂಗ್ the button ಒತ್ತು ದಿನ ಇಜ್ಜಿ.
ಅಂದೆ ತುಕೆ.
ಖಾಲಿ ಪತಂದಿನಿ ಮಾತ್ರ.
ಅಲ್ಲೇ.
ತೂಪಿ ನಾನೇ.
ಹಾಯ್ ಪಲ್ಲೆ, ಹಾಯ್.
ಯಾನ್ ಒಳ್ಳೆ ಗೈಸ್. ಓಕೆ, ಯಾನ್ ಮಾತಾಡೋದು ವಿಡಿಯೋ ಎನ್ನ ವಿಡಿಯೋ.
ಯಾನ್ ಮಲ್ತೈತಿ?
ಐಫೋನ್ ಐಫೋನ್ ರಾಣಿ ನಕ್ಲು ಮಲ್ತಿ.
ಸಾರಿ, ಅವು ಅಡ್ಡ ಬತ್ತನ ಕೈ ಕುಡರ ಬಲ್ಲ.
ಇದು ಎನ್ನ ಮೊಬೈಲ್, ಅವು ಮೊಬೈಲ್.
ಅಲ್ಲೇ ಮೊಲ್ಲ.
ಯಾನಂಚಿ ಏತೆಡ್ಡೆ ಬಾಲ ಮಾರೆ ಮೊಬೈಲ್.
ಹೆಲ್ಪ್ ಮಾಡ್ತಾಳೆ ಕೊಂಚ ಮೊಬೈಲ್ ಪಾತಲ್ಲ ಮೊಬೈಲ್ ಅನ್ನ ಸೈಲೆಂಟ್.
ಪಾತೆ ರೋಡಿಗೆ.
ಹಾಯ್ ಗೈಸ್, ನಮ್ಮೆಲ್ಲ ಕೆಲಸ ಆಯ್ತು, ಈಗ ನಾವು
ಶಾರ್ಟ್ ಪಡುಡು ನನ್ನ ಲ್ಯಾಂಗ್ವೇಜ್ ಚೇಂಜ್.
ಅವರಪ್ಪ ಕನ್ನಡ.
ತುಳು ಪನ್ನಿ ಕುಡೋರ ರಿಪೀಟ್. ಹಾ ಇನಿದ.
ಎಂಕಲ ತಾರೆ ಕಲೆಪಿನ ಪುರ ಅಂಡ್ ಇತ್ತೆ ಆರಾಮ ಎಂಕಲ್ ಪುರ ಕುಲೊಂದು ಎಂಕ್ಲ ಮಾತುಕತೆ ಎಲ್ಲದ ದಾಲ 4 ಗಂಟೆ ಲಕ್ಕುನ, 5 ಗಂಟೆ ಲಕ್ಕುನ, ಲಾಸ್ಟ್ ಲಕ್ಕುನ ಪೂರ ಒರ್ಮಂದೆ 10 ಗಂಟೆ ಲಕ್ಕಿದೆ ಯಾರು.
ಎನ್ನದೆಲ್ಲ ನಿಕ್ಕಲ ಲಕ್ಕ.
ಅಂಚ.
ಏತ್ ಗಂಟೆ?
4 ಗಂಟೆ.
4 ಗಂಟೆ ಬೇಗ ಕೊಡು. 4 ಗಂಟೆ, 5 ಗಂಟೆ.
ಏನಾದ್ರು ಬೋನಕ ಲಕ್ಕ ಎರಡು ಲಕ್ಕ.
ಒಂದು ಅವನು ಕೂತ.
4 ಗಂಟೆ ಬೋನಕ ಲಕ್ಕ ಎರಡು ಬರ್ ಲಕ್ಕ ಎರಡು ಬರ್ಪ ಇದು ನಾನು ಬರ್ಪುಜೆ ಎಲ್ಲ.
ಈ ಇನ್ಚಾರ್ಜ್ ಮಾಡಿ ಭಜನೆದ.
ಏರಿಗಿರಿಗ.
ಇನಿ ಮೀತಾನ ತಾರೀಕು ಇನಿ ಮಾತೆಲ್ಲ ಐಫೋನ್ the ಒಂಜಿ ರಡ್ಡ್ ಪುಡಕ್ಕೆಲ್ಲಲು ಮೂಜಿ ಐಫೋನ್ ಸುಂದ್ರಿ ನಾಕು ಮೂಜಿ ಜನ ಒಲ್ಲೇರು. ನಮ್ಮ ನಮ್ಮ ಆಂಡ್ರಾಯ್ಡ್ ಸುಂದಿರ್ ನಾಕುಲು ಅದೇ. ಏ ಏ ಅಂಚಿನ ಬ್ರಹ್ಮಚಾರಿಣಿ. ತೂಲೆ ಅಲೆನು ಕೂಲ ತೂಹೆರಿಯದು ಚಂದ. ಆರಲ್ಲೇರು ಏನಲ್ಲೇರು ಲಾಣ್ಯಕ್ಕ ಎನ್ನ ಮೊಬೈಲ್. ಹೀರೋಯಿನಿ ನಮ್ಮ ಕಜಪದ ಹೀರೋಯಿನ್. ನೀ ಕಾಮಿಡಿಗೆ ತತ್ತಲ್ಲ ಯಾನ್ ಅಂಚನೆ ಪಾಡು ಈ ಜೋರ್ ಮಾಡ್ತಾನೆ ಎಂಕು ಬೇಜಾರಾಗ್ಬಿಡ್ಬೇಕು.
ಮೊಬೈಲ್ ಬಲೆ ಬಲೆ.
ಹಾಯ್ ಚಿನ್ನಿ.
ಮೊಬೈಲ್ ಬರ್ಚಿ ಬಲೆ.
ಹಾಯ್ ಚಿನ್ನಿ. ಹಾಯ್ ತುಲಿಗೆ. ಹಾಯ್ ಚಿನ್ನಿ, ಹಾಯ್ ಚಿನ್ನಿ ನಾಳೆ. Hi hi guys.
ಏ ಅನು, ಒಂದು ಸೆಕೆಂಡ್ ಕೊಡು, ಫೋಟೋ ಹೇಳ್ತಾರೆ.
ಇಲ್ಲ, ಹಾಯ್ ಮಾಡ್ರಿ. ಅಲ್ಲ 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 ಅಲ್ಲ, ಕೂಲಿ ಬಂತನಾ? ಇಲ್ಲ, ಹಾಯ್ ಮಲ್ಪ್ಲೆ, ಹಾಯ್ ಮಲ್ಪ್ಲೆ. ಅರೆ ನಾಚಿಗೆ ಇನ್ಯಾ ಟೆಂಡೆಲ್ ಮೀಟಿಂಗ್ ಮಲ್ತೊಂದುಲ್ಲಿ.
ಎಂಚಿನ ಮಾರಿದಿ ನಿನ್ನ?
ಶಾರ್ಟ್ ಪಡುಡು.
ವ್ಲಾಗ್ ಇನಿ ಮಾತೆಲ್ಲ ಉಳ್ಳರತ್ತ ವ್ಲಾಗ್ ಮಲ್ಪಾನ ಅಬ್ಲುಲಿಗೆ. ನಿನ್ನ ವ್ಲಾಗ್ ಬಾಟ್ರೆ. ಆ ಮುಕ್ಲ ಬಾರಿ ಬೇಲೆ ಅಂದುಂಟು. ಏನ ಇರ್ನ ಐಫೋನ್ ಮಗ? ಪಾತಿರ್ಲಿ ಮಕರ ಸಂಕ್ರಾಂತಿದ ಬಗ್ಗೆ ಪಲ್ನೆ.
ಊಟ ರೆಡಿ ಆಗಿದೆ.
ಅನು ನಕ್ಲ ಬೇಲೆ ಒಂದುಂಡು. ತುಲೆ ತುಲೆ ಐಸ ಜೋಕುಲ ತುಲೆಗೆ ಗೀತಕ್ಕ ತುಲೆಗೆ ಇಡೆಟ್ಟು ಗೀತಕ್ಕನ ತುಲೆಗೆ ಇಡೆಟ್ಟು.
ಜೋಕ್ಲ ಇಡಿಟ್ ಬಂದುಲ್ಲೇರ್ ಗೀತಕ್ಕ. ಇರ್ದದ ತೂಪಿನಿ ಪಾತೆರ್ಲೆ ಪಾತೆರ್ಲೆ.
ಅದೇ ಮೂರು ವಿಡಿಯೋ ಅಂತ ಅಲ್ಲಿ.
ಪಾತೆರ್ಲೆ.
ನಮಸ್ತೆ.
ಹಾ.
ಎಲ್ಲ ಪಾಡೋಚಿ ನಾನು ಮರ್ಯಾದೆ ಪೂಜೆ.
ಯಾರು ಅಂಚಿನ ಮಾಡುವ ಗೈಸ್.
ಎನ್ನ ಕುಜಲ್ ತುಲೆಗೆ, ಎನ್ನ ಕುಜಲ್ ತುಲೆ ಅರ್ಧ ಒಂದು ಅರ್ಧ.
ಎನ್ನ ಕಂಡನಿತ್ತೆ ನೆತ್ತೇರು ಬಾಲೆಲ್ಲ ಲೆತ್ತೊಂಪ ಸುಜಣ್ಣ.
ಪಾತೊಂಬಲ್ಲ ಬೇಗ.
ಏ, ನಿನ್ನ ಮೊಬೈಲ್ ಇದು ಬುಡ್ದು ಅಜಿತಣ್ಣಿ ಸಂಕಷ್ಟ ಏಕಾದಶಿ ತುಲೆ ಗಾಯ್ಸ್, ಇಂಚಾತನ್ ರೆಡಿ ಆತು.
ಕೊರಿಯ ಖುಷಿ.
ದೆಪ್ಪು ಬೇರೆ ಗಮ್ಮದೆತ್ತ ಕುಲ್ಲೊಂದೆ ಮೇರಂಜಿ ಡ್ರಿಲ್ ದಾದ ಅಂತಂದಿಲ್ಲ ಎತ್ತಕ. Drill man, oh drill man, drill man, oh drill man ಮುಸುಂಟು ದಾನೆ. ಇನ್ನೊಮ್ಮೆ ಜೈ ಡ್ರಿಲ್ ಮ್ಯಾನ್, ಇನ್ನೊಮ್ಮೆ ಜೈ. ಏ ಪೈಜ. ಏ
ಮಕ್ಕಳ ಕ್ಲೀನ್ ಆವಡಂಡ ಕ್ಲಿನಿಕ್ ಪ್ಲಸ್ ಶಾಂಪು ಆಡ್ದ ಮುರ್ಕದಿ ಮೊಬೈಲ್.
ಪೋ 40,000ದ ಮೊಬೈಲೇ ಪೋ. ಪಿರೋ ಇಪ್ಲೇನ ಕ್ಯಾಪುನು.
ಕ್ಲೀನ್ ಮಲ್ತು ಬನ್ನಿ.
ಪೋಯ್ ಜೆಪ್ಪುಗ, ನನ್ನ ಬೇಲೆ ದಾಲೆಜ್ಜಿ. ಪೋಯ್ ಪೋಯ್ ಚೇಚಿಗ ಇಂಚ ರೆಡಿ ಆಗ್ತದೆ. ದಾದೆ ಆಯ್ನ್ ಜೆಪ್ರ ದರ್ಪ. ಗೈಸ್, ಇಂಚ ಡೆಕೋರೇಷನ್ ಮಲ್ತದೇರ್, ಇಂಚ ರೆಡಿ ಆತನ ಅಯ್ಯಪ್ಪ ದೇವೇರ್ನ ಸನ್ನಿಧಾನ ತುಲೆ. ಈ ಸತಿ ಇಂಚ ಮಲ್ತದೇರ್, ಶೋಕ್ ಮಲ್ತದೇರ್. ಉಂತುಲಿ ಪಾತೆರೊಂದುಲ್ಲ, ಶೋಕ್ ಮಲ್ತದೇರ್ ತುಲೆ.
ಹೊರರ ಜನರು ಹೊರರ ಜನರು ಹೊರರ ಜನರು ಅವತ್ತ ಚಾನಲ್ ಜನರು ದುರ್ಗಾ.
ಓ. ಅದೇ ಅದೇ.
ನಮಸ್ಕಾರ.
ನಮಸ್ಕಾರ.
ಅಲ್ಲ.
ಊರಕ್ಕೆ
ನಮ್ಮ ಇನಿ ಹೆತ್ತ ವರ್ಷದ
ತಾಗಿ ಮೇರೆಂಚಿನ ಬ್ಲಾಗ್ ಮೇರೆ ಮೇರೆ ಮುಖ ನಾಚಿ ಎದುರುಡ್ದು ಮಾಡ್ಪೆ ಮಂಡ ಮಲ್ತೊಂದುಲ್ಲ.
ರಜನಿಕಾಂತ್, ರಜನಿಕಾಂತ್.
ಅಲ್ಲೆಲ್ಲ ಮುಲ್ತುಲಿಗೆ ಅಪ್ಪು ಎಲ್ಲ ಒಂದುಂಡತ ಮೇರ್ನ ಯಾಬ ಮೇರ್ನ ಬೇಲೆ ತುಲಿ.
ಅಲ್ಲ, ಅವನು
<laughs> ಇಲ್ಲದಲ್ಲ ಪೋದು ದೀವೊಂದುಲ್ಲೆರಿ. ಭುವನಕ್ಕನ ಚಾತ ವ್ಯವಸ್ಥೆ ಆತನ ಮೂಲು. ಸುಜಯ್ ಅಣ್ಣುಂಡದು.
ಬೆನ್ಪಿನಕ್ಲೆ ಕೊಂಚ ಚಾ ಎನ್ನ ಲೆಕ್ಕಡು.
ನೀ ಭುವನಕ್ಕ ಸುಜಯ್ ಅಣ್ಣುಂಡತು ಉಲದಿಯರು ಮೋತೆರು ಬರ್ತದ ಕೈಲು.
ಶೋಕ್ ಬರ್ತೇನೆ. ಏ ಸಂತೆನ ಬಲೆ.
ಪೂರ ಚಾ ಪರೊಂದುಲ್ಲೇರು ಪತ್ತೊಂಜಾರೆಕ್. ಪೋಲೆ ಚಾ ಬರ್ಲೆ, ಚಾ ಬರ್ಲೆ, ಪೋಲೆ ಚಾ ಬರ್ಲೆ. ಇಜ್ಜಿ ಇವತ್ತು ಬರ್ತು ಚೆಪ್ಪೇರು ಬೊಕ್ಕ 4 ಗಂಟೆ ನಾಲ್ಕು ಇರು. ಭಟ್ರನಾಕ್ಲೆಗೆ ಚಾ ಕೊಡು ನಿಗ್ಲು.
ಶ್ರೀಧರಣ್ಣ ನಂಜಿ ಆಸೆ ನೆರವೇರಿಸದೆ ಅಂತ.
ದಾದಿ. ಗಿಳಿ. ಪೂರ ಬೇಲೆ ಅನ್ನ.
ಬೋನಕ್ಕ ಚಾ ಕೊಡ್ತೇರು ಬಾರಿ ಕುಂಬಾರ್ದು ಕುಂಬಾರ್ದು ಕೊರ್ನ್ಯಾರು.
ಅಲ್ಲಿ.
ದಾಲ ಪಂಜು.
ದದಿ ದದಿ ಪಂಜು.
ಪಂಜು ದಾಲ ಕೊರ್ಪುಜಿ ಕುಂಬಾರ್ದು ಕುಂಬಾರ್ದು. ಆ ದೇವರ ಅಯ್ಯಪ್ಪ ಸ್ವಾಮಿ ಯಾರೇ ಮನಸ್ಸು ಕೊಡ್ತೀನಿ. ಫಸ್ಟ್ ಟೈಮ್ ಚಾ ಕೊರ್ಪಿನ ಕುಂಬಾರ್ದು. ಹೇಳಲ್ಲ ಬನಚ್ಚಿ ಯೂಟ್ಯೂಬ್ ಪಾಡಚ್ಚಿ ಪ್ಲೀಸ್.
ಪಾಡ್ವನ್ ಆ ಬೋರ್ಡ್ನೆ ಪನ್ಪುನಿ. ಪಾಪ ಎನ್ನ ಕಂಡ ನೀನು ವಿಡಿಯೋ ಮಲ್ತಿದ್ದು ಬೊಕ್ಕ ಪನ್ವಿದೆ ನಂಜು ಮಾಲು ಮಾತ್ರ ನನ್ನ ವಿಡಿಯೋ ಅಲ್ಪಲ್ಲ ಎನ್ನ ಮಲ್ಪು ಜಾಲದು ಹುಚ್ಚ ವೆಂಕಟ ಉಂತಿಲ್ಲ ಕುಂತ. ಏ ಈ ಮಲ್ಪ್ಲೆ, ಈ ಡ್ಯಾನ್ಸ್ ಅಲ್ಪ್ಲೆ.
ಮೊಬೈಲ್ ಓದ್ತಾರ ಕಣ್ಣ ನಾಟಿಪರಾಂಡು.
ದಾದೆ ಡ್ಯಾಶ್ ಡ್ಯಾಶ್ ಇರ್ನಾನೆ ಡ್ಯಾಶ್ ಡ್ಯಾಶ್ ಅಲ್ಲೇ ಅವನು ಪಲ್ಲೆ ಕಿಶೋರಣ್ಣ ಪನ್ಪು ಜರತ್ತ ಇರೆಗೆ ಪೇಮೆಂಟ್ ಕೊರ್ಪು ಜಾನ. ಕಿಶೋರಣ್ಣ ಪೇಮೆಂಟ್ ಇಜ್ಜಿ. ಕಾಂಪಿಟೇಷನ್ಗೆ ವಿಡಿಯೋ ಮಲ್ತೊಂದುಲ್ಲಿ. ಯಾವ ಅದಕ್ಕೆ ಎಂಚ ವಿಡಿಯೋ ಅನ್ಪಿರ್ತಕ್ಕ ತೂಲೆ ತೂಲೆ. ಕಿಶೋರಣ್ಣನ ದಾದ ಅನ್ಪೀರ್ ಕ್ರಿಯೇಟಿವಿಟಿ ತೂಲೆ ಎಂಚ ವಿಡಿಯೋ ಅಂತಂದುಲ್ಲೇರು ಆಂಡ ಇರ್ನ ನೀ ದಾದ ಅನ್ಪುನಿ.
ಅಲ್ಲಿ ಇದೆ ಮಕ್ಕಾರ ಆಲ್ತಂದಲ್ಲಿ ಯಾನಾರ್ನ ತರಿ ಇಟ್ಕಲೆ ಶೇ ನೀನು ಕೊಡಿ mobile.
Luck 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 luck.
ಬೋನಕ್. ಅದೇ ಬಿರೋಡ್ ದಾರ್ ಬರ್ತಿರೋಲು ವಿವೇಕಣ್ಣೆ.
ವೀಡಿಯೋ ಫೋಟೋ ಮಂತ್ ಒಂದು ಬಂತಿನೇ ಬಂತೀನಿ ಇಂದು ಎಲ್ಲ ಬೇಳೆ ಎಲ್ಲ ಮಲ್ಪುಜರ ಅಂದು
ಬೇಲೆ ಡಿಪ್ಪೆ.
ಹೌದು, ಬಟರ್ನಕ್ಲೆ ಕೊರ್ನೇಟಾನು ನೊಚ್ಚ.
ಶೇ.
ದುರ್ಗಾವಿಂದಕ್ಲೆ ಕೊಡ್తున్నವಿನಿ.
ಏಗಡ್ ಕಿಶೋರ್ ಮೇ ರಜಿತ ನೆನ್ಪಿನಿ.
ಪೋಯಿ ಇಂದವಡ.
ಒಡ ಬೋಯ್ ಬೋಯ್.
ಮಂದಿರ ಪೋಯಿ ಇಂದವಡು ಇಲ್ಲ ಅರ್ಥ ಹಾಕಿಲ್ಲ ಮೀತಿಲ್ಲ ಜೋ.
ಸಂತಣ್ಣೆ ಮೀತಿ ಜೇರಿಗೆ ಕೇಳ್ನೆ, ಸಂತಣ್ಣೆ ಮೀತಿ ಜೇರಿಗೆ ಅತ್ತಲ್ಲಿ ಕಾಲ್ಗೇಟ್ ಸ್ಮೈಲ್ ಕೊರಂದು.
I ಅವಲಾತು ಜಾ ಎದುರ್ದ ತೋರಣದ ದ ಅತ್ತು ಪೂ ಮೋರ್ಚ.
ಮೇರ್ಗೆ ಏನ್ ಕಡೆ ಕಿಶೋರ ನೆನ್ಪಿ, ಕಿಶೋರ ನೆನ್ಪಿನಿ ಎಲ್ಲದಾದ ಮಾತೆಲ್ಲ ಅವನ್ ಕಡತೊಂದು ಬರ್ರಿ. ನೀವು ಮೊಕುಲು ರಡ್ಡು ಜನ ಬೇಲೆ ಅಂತಂದಿಲ್ಲ. ಈ ಜನ ಉಂಟೊಂದು ಅಲ್ಪದೊಂದು ಎತ್ತಿನೇನು ಬೇಲೆ ಅನ್ಪರೆ ಪೋಯೇರು ನೆಕ್ಕಾಂಡಲ ಹೆಲ್ಪ್ ಮಲ್ಪಲೆ ಪೋಲೆ.
ರಡೇ ಜನ ರಂಗೋಲಿ.
ಈರ್ಲ ಮಲ್ಪೊಲ್ ದಾಲ ಅಂದಾಪುಜಿ.
ರಂಗೋಲಿ ಪನ್ಪಿನ ಶಬ್ದನೇ ರಂಗೋಲಿ ರಡ್ಡೆ ಅಕ್ಷರ ಇತ್ತು.
ಆರು ಏತ್ ಡೆಡಿಕೇಶನ್ ಉಲ್ಲೇರ್ ಪಂಡ ತರೆಟ್ಲ ಪೂದಿತ್ತಿ.
ಅವರಪ್ಪ ಕಮ್ಮಿ ಅನ್ನೋದು ಪಾಡ್ರೆ.
ಅಲ್ಲೇ ಶಾಂತಣ್ಣ ಇದಕ್ಕೆ ಒಂದು ಇದು ತರೆಟುಂಡು ಇಂಚಿ ಇಂಚಿ ಎದುರು ಆ.
ದಾದ ಅವು ಅಂಚ ಅವು ಆತ ಪೂಬಾನು ಅಂಜಿಂದು ಆಪುಂಡು.
ಪೋಯಿನ ವರ್ಷದ ವ್ಲಾಗ್ ಐದು ಮೂರು ವರ್ಷದ ವಿಡಿಯೋ ಇಂಚ ಆತನ್ ರೆಡಿ ಇಂಚ ಶೋಕ್ ರೆಡಿ ಮಲ್ತಿದ್ದೀರು. ಇದು ಈ ವರ್ಷದ ಡೆಕೋರೇಷನ್ 2026 the. ಇಂಚ ಮಲ್ತಿದ್ದೀರು. ಬೊಕ್ಕ ಮುಲ್ಪ ಇಂಚ ಶೋಕ್ ಮಲ್ತ್ ಡೆಕೋರೇಷನ್ ಮಲ್ತೆರ್ ಅಯ್ಯಪ್ಪ ಜನ. ಮೂಲು ಉಂದು ಮೇರ್ ಪನ್ಪಿನಿ ರವಿ ಅಣ್ಣೆ ಮಲ್ಪಿನಿ ಇಂಚ ಪಂತೊಂದುಲ್ಲೆರ್.